ಏ ಹೊರಗಡೆ ನೋಡಿ, ಹೊರಗಡೆ ಹೊರಗೆ ಕಾಣ್ತಾ ಇಲ್ವ? ಬ್ಯಾರಿಕೇಡ್ ಹಾಕಿರೋದು ಎಲ್ಲರೂ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮೊದಲನೇ ಪಂದ್ಯ ಇಂದಿರಾನಗರ ಬಾಯ್ಸ್ ದೇವತಕಲ್ ವರ್ಸೆಸ್ ಮಾರುತೇಶ್ವರ ಎ ತಂಡ ಸಮುದ್ರ. ಈಗ ಈ ಒಂದು ಮೈದಾನಕ್ಕೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಅತಿಥಿಗಳು ಕೂಡ ಬಂದಿದ್ದಾರೆ. ಅವರ ಮೂಲಕ ಒಂದು ಪರಿಚಯ ಮಾಡಿಕೊಡ್ತಾ ಇದೆ ತಂಡಗಳನ್ನು. ಎಲ್ಲ ಆಟಗಾರರ ಮೂಲಕ ಅತಿಥಿಗಳಿಗೆ ತಂಡದ ಪರಿಚಯ ನಡೀತಾ ಇದೆ. ನಂತರದಲ್ಲಿ ಟಾಸ್ ಮಾಡ್ತಾ ಇದ್ದಾರೆ ಅತಿಥಿಗಳು, ಬಂದಿರುವಂತಹ ಅತಿಥಿಗಳೆಲ್ಲರೂ ಕೂಡ. ಮೊದಲ ಪಂದ್ಯ ಇಂದಿರಾನಗರ ಬಾಯ್ಸ್ ವರ್ಸೆಸ್
ಹಾಗೆಯೇ ಆತ್ಮೀಯ ಅಣ್ಣನವರಾದ ಯಮನೂರಪ್ಪ ಕರ್ನಾಲನು ತಾವು ಕೂಡ ಟಾಸಲ್ಲಿ ಭಾಗವಹಿಸಬೇಕಾಗಿ ನಾವು ವಿನಂತಿಸ್ಕೊಳ್ತೇನೆ. ಹಾಗೆಯೇ ಚನ್ನಬಸವ ಪೊಲೀಸ್ ಇಲಾಖೆ ಇವರು ಕೂಡ ಟಾಸಲ್ಲಿ ಭಾಗಿಯಾಗಬೇಕು. ದಯವಿಟ್ಟು ದೇವತ್ಕಲ್ ಗ್ರಾಮದ ಯುವಕರು ಸಹಕರಿಸಬೇಕು. ಜಾಸ್ತಿ ಜನ ಒಳಗೆ ಬಂದರೆ
ರಾಜ್ಯ ಮಟ್ಟದ ಹೊನಲು ಬೆಳಕಿನ ಓಪನ್ ಕಬಡ್ಡಿ ಪಂದ್ಯಾವಳಿಗೆ ಪ್ರಥಮ ಬಹುಮಾನ ನೀಡಿರುವಂತಹ ಶ್ರೀ ರಾಮಲ್ ಬಸಣ್ಣ, ಶ್ರೀ ಬಸಣ್ಣ ರಾಮಲು ಪ್ರಥಮ ದರ್ಜೆ ಗುತ್ತಿಗೆದಾರರು 21,000 ರೂಪಾಯಿಗಳನ್ನು ಕೊಡುಗೆ ನೀಡಿರ್ತಾರೆ. ಅವರ ಮೂಲಕ ಈಗ ಟಾಸ್ ನಡ್ತಾ ಇದೆ, ನಡೆದಿದೆ. ಟಾಸ್ ಮಾಡಿರುವಂತಹ ಎಲ್ಲ ಅತಿಥಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು. ಈಗ ಮೊದಲ ಪಂದ್ಯ ಮಾರುತೇಶ್ವರ ಎ ತಂಡ ಸಮುದ್ರ ವರ್ಸೆಸ್ ಇಂದಿರಾನಗರ ಬಾಯ್ಸ್ ದೇವತ್ಕಲ್ ಪ್ರಾರಂಭ ಬೀಳ್ತಾ ಇದೆ. ನಂತರದಲ್ಲಿ ಎರಡನೇ ಪಂದ್ಯ Bhoomi boys Mukkanal versus super giants Madarkal ತಂಡ. ಬೇಗ ಒಳಗಡೆ ಬರ್ಬೇಕು ದಯವಿಟ್ಟು. Super giants Madarkal versus Bhoomi boys Mukkanal.
Hello, ದಯವಿಟ್ಟು ಇಲ್ಲಿ ಯಾರು ಈ ಸ್ಟೇಜ್ ಇದಿದ್ರು ಸ್ಕೋರರ್ ಮುಂದೆ ನಿಲ್ಲಿಸಬಾರ್ದು. ಸ್ಕೋರ್ ಕಾಣಲ್ಲ, ದಯವಿಟ್ಟು ಎಲ್ಲರೂ ಹೊರಗಡೆ ಹೋಗ್ಬೇಕು.
ಸ್ವಲ್ಪ ಸ್ಕೋರರ್ ಅಲ್ಲಿ ಬಹಳ ಡಿಸ್ಟರ್ಬ್ ಆಗ್ತಿರ್ತದ, ಯಾಕಂದ್ರೆ ಅವ್ರ ಮೇಲೆನೆ ಎಲ್ಲ ಆಟ ಅವಲಂಬನೆ ಆಗಿರ್ತದೆ. ಸ್ಕೋರರ್ ಒಂದು ಏರ್ಪೇರ್ ಆದ್ರೂ ಗದ್ದಲಗ ದಾರಿ ಆಗ್ತದ. ಇಲ್ಲಿ ಬಹಳ ಡಿಸ್ಟರ್ಬೆನ್ಸ್ ಮಾಡಬಾರ್ದು ಊರಿನವ್ರ ಕಮಿಟಿ ಅವ್ರಿಗೆ ದಯವಿಟ್ಟು. ಯಾಕಂದ್ರೆ ಆತ ಎಲ್ಲೇನೋ ಇನ್ ಸ್ವಲ್ಪ ಬಗ್ಗೆ ಅದನ್ನ ನೋಡ್ಕೊಳ್ಳೋಕೆ ಮರ್ತಂದ್ರೆ ಬಹಳ ತ್ರಾಸ ಆಗ್ತದ. ಆಮೇಲೆ ಎರಡು ತಂಡದ ಆಟಗಾರರು ಬಂದು ಸ್ಕೋರ್ ಸ್ಕೋರ್ ಅಂತ ಅಂಪೈರ್ ಹತ್ರ ಮತ್ತೆ ಸ್ಕೋರರ್ ಹತ್ರ ಓಡಿ ಬರ್ತಿರ್ತಾರ. ದಯವಿಟ್ಟು ಇಲ್ಲಿದ್ದಂತ ಎಲ್ಲ ಊರಿನವರು ಕಮಿಟಿಯವರು ಸಹಕರಿಸಬೇಕು. ಅದೇ ರೀತಿ ಮುಂದಿನ ಯಾವ ತಂಡಗಳು ಇರ್ತಾರ ಅವರು ಬೇಗ ಬೇಗನೆ 5-10 ನಿಮಿಷದಾಗ ಗ್ರೌಂಡಿಗೆ ಬರ್ಬೇಕು, ಇಲ್ಲಾಂದ್ರೆ ವಾಕರ್ ಕೊಡ್ತೀವಿ. ಯಾಕೆ ಒಂದೊಂದು ಟೀಮ್ ಬರ್ಬೇಕಾದ್ರೆ ಅರ್ಧ ತಾಸು ಆಗ್ತದ, ಟೀಮ್ ಬಹಳ ಅದಾವ, ಮುಗ್ಸಕ ಲೇಟ್ ಆಗ್ತದ. ಜನ ಇರ್ಲಿಲ್ಲ ಅಂತಂದ್ರೆ ನಿಮ್ಗೆ ಯಾರು ನೋಡೋರು ಇರಲ್ಲ ನೀವು ಆಡೋದನ್ನ. ದಯವಿಟ್ಟು ಎಲ್ಲರೂ ಇಲ್ಲೇ ಸಮೀಪ ಹತ್ರನೇ ಇರ್ಬೇಕು. ಬಂದಂತ ದೂರದಿಂದ ಬಂದಂತ ಆಟಗಾರರು ಮೈದಾನದ ಹತ್ತಿರ ಇದ್ರಂದ್ರೆ ನಾವು ಕಾಲ್ ಮಾಡಿದಾಗ ಬರ್ಬೇಕಾಗ್ತದ. ನಿಮ್ಮದೇ ಒಂದೊಂದು ಅರ್ಧ ತಾಸು ಬರ್ಬೇಕಂದಾಗ ಮತ್ತೆ ಬೇರೆ ಟೀಮ್ನವ್ರಿಗೆ ತ್ರಾಸ ಆಗ್ತದ. ಹಾಗಾಗಿ ನಾವು ಯಾವುದೇ ಮುಲಾಜಿಗೆ ಒಳಪಡೋದಲ್ಲ, ಕಮಿಟಿಯವ್ರ ಇದು ನಿರ್ಣಯ. ದಯವಿಟ್ಟು ನೀವು 5-10 ನಿಮಿಷದಾಗ ಬರ್ಲಿಲ್ಲ ಅಂದ್ರೆ ವಾಕರ್ ಘೋಷಣೆ ಮಾಡ್ತೀವಿ ನೋಡ್ರಿ. ಇದು ಖಂಡಿತ ಕಮಿಟಿ ನಿರ್ಧಾರ, ಇದು ಯಾರು ಪ್ರಶ್ನೆ ಮಾಡಬಾರ್ದು.
ದಯವಿಟ್ಟು ಊರಿನವರು ಬೇರೆ ಕಡೆ ಹೋಗಿ ಅವಕಾಶ ಮಾಡಿ. ಹಿಂದೆ ನೋಡುವಂತ ಎಲ್ಲರಿಗೂ ಕೂಡ ಅಲ್ಲೊಬ್ಬರ ದೂರ ನಿಂತ್ಕೊಳ್ಳಿ. ಮುಂದಿನ ಪಂದ್ಯ ಸೂಪರ್ ಜೈಂಟ್ಸ್ ಮದಕಲ್ ವರ್ಸಸ್ ಗೂಳಿ ಬಾಯ್ಸ್ ಮುಕ್ಕನಾಳ್ ತಂಡ. ಎರಡು ತಂಡಗಳು ಈ ಬ್ಯಾರಿಕೇಡ್ ಹತ್ರ ಬರಬೇಕು ಆಲ್ರೆಡಿ. ಈಗಾಗಲೇ ಮೊದಲ ಪಂದ್ಯ ಪ್ರಾರಂಭಗೊಂಡಿದೆ. ಮೊದಲ ಪಂದ್ಯ ಈ ರೀತಿಯಾಗಿದೆ. ಮಾರುತೇಶ್ವರ ತಂಡ ಸಮುದ್ರ ವರ್ಸಸ್ ಇಂದಿರಾ ನಗರ ಬಾಯ್ಸ್ ದೇವತ್ಗಲ್. ಎರಡನೇ ಪಂದ್ಯ ಈ ರೀತಿಯಾಗಿ ಗೂಳಿ ಬಾಯ್ಸ್ ಮುಕ್ಕನಾಳ್ ವರ್ಸಸ್ ಸೂಪರ್ ಜೈಂಟ್ಸ್ ಮದರಕಲ್. ಮೊದಲ ಪಂದ್ಯ ಮಾರುತೇಶ್ವರ ಎ ತಂಡ ವರ್ಸಸ್ ಇಂದಿರಾನಗರ ಬಾಯ್ಸ್ ದೇವತ್ಗಲ್ ಮೊದಲ ಪಂದ್ಯ. ಇಂದಿನ ಒಂದು ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯಲ್ಲಿ ಮೊದಲ ಪಂದ್ಯ ಮಾರುತೇಶ್ವರ ಸಮುದ್ರ ವರ್ಸಸ್ ಇಂದಿರಾನಗರ ಬಾಯ್ಸ್ ದೇವತ್ಗಲ್ ಪಂದ್ಯ ನಡೀತಾ ಇದೆ. ಎಲ್ಲರೂ ಗಣ್ಯರ ವೀಕ್ಷಣೆಯ ಮೇರೆಗೆ. ಎರಡನೇ ಪಂದ್ಯ ಈ ರೀತಿಯಾಗಿದೆ. ಸೂಪರ್ ಜೈಂಟ್ಸ್ ಮದರ್ಕಲ್ ವರ್ಸಸ್ ಗೂಳಿ ಬಾಯ್ಸ್ ಮುಕ್ಕನಾಳ್ ತಂಡ. ಆ ತಂಡದ ಇಬ್ಬರು ನಾಯಕರು ವೇದಿಕೆ ಮುಂಭಾಗಕ್ಕೆ ಬರಬೇಕು.
ದೇವತ್ಕಲ್ ಗ್ರಾಮದಲ್ಲಿ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ಇಂದು ನಡೀತಾ ಇದೆ. ಶ್ರೀ ಆಂಜನೇಯ ದೇವಸ್ಥಾನ ಹತ್ತಿರ ದೇವತ್ಕಲ್. ಪ್ರಥಮ ಬಹುಮಾನ 21,000 ರೂಪಾಯಿಗಳನ್ನು ಶ್ರೀ ಬಸಣ್ಣ ರಾಮ ಪ್ರಥಮ ಗುತ್ತೇದಾರರು ಗಲಗ್ ನೀಡಿರ್ತಾರೆ. ದ್ವಿತೀಯ ಬಹುಮಾನ 15,000 ರೂಪಾಯಿಗಳು ಶ್ರೀ ಯಮುನ ನಾಯಕ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, ಬೊಮ್ಮನಹಳ್ಳಿ. ತೃತೀಯ ಬಹುಮಾನ 11,000 ರೂಪಾಯಿಗಳು ಶ್ರೀ ನರಸಣ್ಣ ನಾಯಕ್, ಗಣಜಿಲಿ. ನಾಲ್ಕನೇ ಬಹುಮಾನ 5,000 ರೂಪಾಯಿಗಳನ್ನು ಶ್ರೀ ಹನುಮಗೌಡ ಮಾಲಿಪಾಟೀಲ್ ದೇವತ್ಕಲ್, ಸದಸ್ಯರು, ಗ್ರಾಮ ಪಂಚಾಯತ್ ಮುಂಡರಗಿ. ಎರಡನೇ ಪಂದ್ಯ ಅವರಿಗೆ ಮೂರನೇ ಕರೆ. ಎರಡನೇ ಪಂದ್ಯಕ್ಕೆ ಗೂಡು ಬಾಯ್ಸ್ ಮುಕ್ಕನಾಳ ವರ್ಸಸ್ ಸೂಪರ್ ಜೈಂಟ್ಸ್ ಮದರ್ಕಲ್ ತಂಡ. ಮೂರನೇ ಕರೆ. ಆ ತಂಡದ ಆಟಗಾರರು ಯಾರಾದರೂ, ಮದರ್ಕಲ್ ಮತ್ತು ಮುಕ್ಕನಾಳ ತಂಡದ ಆಟಗಾರರು ವೇದಿಕೆ ಹತ್ರ ಬರಬೇಕು. ಬಂದ್ರೆ ಬಂದಿದೆ ಅಂತ ವರದಿ ಮಾಡಿಕೊಳ್ಬೇಕು. ಒಂದು ವೇಳೆ ಬರದೇ ಹೋದ್ರೆ ಮುಂದಿನ ಪಂದ್ಯವನ್ನು ಆಡಿಸಲಾಗುತ್ತೆ. ನಿಮ್ಮ ಎರಡು ತಂಡಗಳು ಬಂದಿಲ್ಲ ಅಂತ ಭಾವಿಸಿಕೊಂಡು ನಂತರದಲ್ಲಿ ಆಡಿಸಲಾಗೋದಿಲ್ಲ. ಎರಡು ತಂಡದ ಆಟಗಾರರು ದಯವಿಟ್ಟು ಪ್ರೇಕ್ಷಕರು.
ಏ, ಗ್ರೌಂಡ್ ಚೇಂಜ್. ಏಯ್, ಒಲ್ಲೆ ಒಲ್ಲೆ ಅಂತಂದ್ರೆ ಯಾಕೆ ಹೋತ್ರಿ ಹಂಗಿತ್ರ? ಏ ರಾಕ್ಯಾ.
ವರ್ಸಸ್ ಬಾಯ್ಸ್ ಮುಕ್ಕನಾಳ್ ಎಲ್ಲಿದ್ರು ಕೂಡ. ಇಂದ್ರನಗರ ತಂಡದ ಒಟ್ಟು ಮೊತ್ತ 3, ದೇವತ್ಕಲ್ 3, ಸಮುದ್ರ 6. ಇಂದ್ರನಗರ ಬಾಯ್ಸ್ ದೇವತ್ಕಲ್ ತಂಡದ ಅಂಕಗಳು ಈ ರೀತಿಯಾಗಿವೆ: 3. ಎದುರಾಳಿ ತಂಡದ ಆಟದ ಸಮುದ್ರ.
ಮೊದಲ ಪಂದ್ಯ ತುಂಬಾ ಅಮೋಘವಾಗಿ ಮೂಡಿ ಬರ್ತಾ ಇದೆ. ಎರಡನೇ ಪಂದ್ಯ. ನೀರು, ನೀರು, ನೀರಿನ ವ್ಯವಸ್ಥೆ ಮಾಡಬೇಕು ಆಯೋಜಕರು. ಒಂದು ಕ್ಯಾನ್ ಅಥವಾ ಏನಾದರೂ ಬಾಟಲ್ಗಳಿಗೆ ನೀರು ತರಬೇಕು. ಒಳಗಡೆ ತುಂಬಾ ಜನ ಇದ್ದಾರೆ, ಆಟಗಾರರಿಗೆ ನೀರಿನ ವ್ಯವಸ್ಥೆ ಮಾಡಬೇಕು. ಎರಡನೇ ಪಂದ್ಯ Julie Boys Mukkanal versus Super Science Madrakal.